ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಅದು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಸೊ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಪ್ಪ ಅಂದರೆ ಹೇಗೆ ಹೆಂಗಸರಿಗೆ ಮೂಡ್ ಬರ್ಸೋದು ಅನ್ನೋದ್ರ ಬಗ್ಗೆ ಸೊ ತುಂಬ ಜನ ಇದ್ರ ಬಗ್ಗೆ ಕ್ವಶ್ಚನ್ನ ಕೇಳಿದ್ರಿ ಹೇಗೆ ನಮ್ಮ ಪಾರ್ಟ್ನರ್ಗೆ ಮೂಡ್ ಬರ್ಸೋದು ಅಥವಾ ಮಹಿಳೆಯರಿಗೆ ಹೇಗೆ ಸೆಕ್ಸ್ ಮೂಡ್ ಬರೆಸೋದು ಅಂತ ತಿಳಿಸ್ಕೊಡಿ ಅಂತ ನಾನಿವತ್ತು ಈ ವಿಡಿಯೋ ಮಾಡ್ತಾ ಇರೋದು ಯಾವುದೇ ರೀತಿ ಕೆಟ್ಟ ಉದ್ದೇಶದಿಂದ ಅಲ್ಲ ಓಕೆನಾ ನೀವು ಕ್ವಶನ್ ಕೇಳಿದಿರಿ ಅದಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ತಿಳಿಸ್ಕೊಡಿ ಅಂತ ಹೇಳಿದರೆ ಅದಕ್ಕೂ ಅದಕ್ಕಷ್ಟೇ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಯಾವುದೇ ರೀತಿಯ ಕೆಟ್ಟ ಉದ್ದೇಶದಿಂದ ಅಲ್ಲ ಸೊ ಇದು ನಿಮ್ಮ ನಿಮ್ಮ ಪಾರ್ಟ್ನರ್ಗಳಿಗೆ ಮಾತ್ರ ಅನ್ವಯಿಸುತ್ತೆ ಬೇರೆ ಯಾರಿಗೋ ಮೂಡ್ ಬರ್ಸೋದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ ನಿಮ್ಮ ನಿಮ್ಮ ಪಾರ್ಟ್ನರ್ಗಳಿಗೆ ಮಾತ್ರ ಓಕೆನಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬಟ್ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಹೊಸಬ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ ಓಕೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಪ್ರತಿಯೊಂದರಲ್ಲೂ ಒಂದೊಂದು ವಿಷಯ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಈಗ ಹೇಗೆ ನಾವು ಒಂದು ಊಟ ಮಾಡ್ತೀವಿ ಇಷ್ಟಪಟ್ಟು ಅಂದರೆ ಅದರಲ್ಲೂ ಉಪ್ಪು ಖಾರ ಪ್ರತಿಯೊಂದನ್ನು ಇರಬೇಕು ಅಂತ ನಾವು ಆಸೆ ಪಡ್ತೀವಿ ಎಲ್ಲದರಲ್ಲೂ ಒಂದೊಂದು ಬಟ್ಟೆ ತಗೊಳುವಾಗಲೇ ಇರ್ಬೋದು ಇಲ್ಲ ನಾವು ಏನಾದರೂ ಒಂದು ಎಂಜಾಯ್ ಮಾಡುವಾಗ್ಲಾದರೂ ಇರ್ಬೋದು ಪ್ರತಿಯೊಂದು ಕರೆಕ್ಟಾಗಿ ಇರಬೇಕು ಅಂತ ಆಸೆ ಪಡ್ತೀವಿ ಹಾಗೆ ಈ ಸೆಕ್ಸ್ ಅಲ್ಲಿ ಒಬ್ರಿಗೊಬ್ರು ಕೋಆಪ್ರೇಟ್ ಮಾಡಿಕೊಂಡು ಇಬ್ಬರು ಒಳ್ಳೆ ಮೂಡಲ್ಲಿ ಇದ್ದಾಗ ಅಷ್ಟೇ ಅದು ಸೆಕ್ಸ್ ಅನ್ನಿಸ್ಕೊಳತ್ತೆ ಹೊರತು ಇಲ್ಲ ಅಂದರೆ ಅದು ಸೆಕ್ಸ್ ಅಂತ ಅನ್ನಿಸ್ಕೊಳ್ಳೋದಿಲ್ಲ ಏನೋ ಒಂಥರ ಓಕೆ ಅದೊಂದು ರೀತಿ ಕೆಲಸ ಮಾಡಬೇಕು ಓಕೆ ಮಾಡಿದೀವಿ ಅನ್ನೋ ತರ ಇರುತ್ತೆ ಹೊರತು ಅಲ್ಲಿ ಬೇರೆ ಯಾವುದೇ ರೀತಿ ಫೀಲಿಂಗ್ಸ್ ಇರೋದಿಲ್ಲ ಯಾವಾಗ ಈ ತರ ಆಗುತ್ತೆ ಅಂದ್ರೆ ಇಬ್ಬರಲ್ಲಿ ಒಬ್ಬರಿಗೆ ಮೂಡ್ ಇಲ್ಲದೆ ಇದ್ದಾಗ ನೀವು ಹೇಳ್ತಿರಲ್ವ ಹೇಗೆ ಮೂಡ್ ಬರ್ಸೋದು ಅಂತ ಸೊ ಆ ಮೂಡ್ ಇಲ್ಲದೆ ಇದ್ದಾಗ ಇಬ್ಬರಲ್ಲಿ ಒಬ್ಬರಿಗೂ ಒಬ್ಬರಿಗಾದರೂ ಸರಿ ಸೆಕ್ಸ್ ಮೂಡ್ ಇಲ್ಲ ಅಂತ ಅಂದರೆ ಅಲ್ಲಿ ಯಾವುದೇ ರೀತಿ ಫೀಲಿಂಗ್ಸ್ ಆಗಲಿ ಮತ್ತು ಅಲ್ಲಿ ಎಂಜಾಯ್ ಮಾಡೋದಾಗಲಿ ಎರಡೂ ಇರೋದಿಲ್ಲ ಸೊ ಹಾಗಿದ್ರೆ ಹೇಗೆ ಅವರಿಗೆ ಮೂಡ್ ಬರ್ಸೋದು ಅಂತ ತುಂಬ ಜನ ಕೇಳಿದ್ದೀರ ಅದು ಅಂಗಡಿಯಲ್ಲಿ ಸಿಗುವಂಥ ವಸ್ತು ಅಲ್ಲ ಓಕೆನಾ ಆಗಿ ಹೇಳಬೇಕು ಅಂದರೆ ಅದು ಯಾವುದೋ ಒಂದು ಅಂಗಡಿಯಲ್ಲಿ ತೊಗೊಂಬಂದು ದುಡ್ಡು ಕೊಟ್ಟು ತೊಗೊಂಬಂದು ಎಂಜಾಯ್ ಹಾಕ್ಕೊಂಡು ಬಟ್ಟೆನ ಎಂಜಾಯ್ ಮಾಡೋ ಥರ ಅಲ್ಲ ಓಕೆನಾ ಅದು ಮನಸ್ಸಿಂದ ಬರಬೇಕು ಮತ್ತು ಅವರಿಗೆ ನಿಮ್ಮ ಮೇಲೆ ನೀವು ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀರಾ ಅಷ್ಟೇ ಪ್ರೀತಿ ನಿಮ್ಮ ಮೇಲೆ ಇರಬೇಕು ಸೊ ಅವಾಗಷ್ಟೇ ಅದು ಆಟೋಮೆಟಿಕ್ ಮನಸ್ಸಿಂದ ಬರುತ್ತೆ ಹೊರತು ಮೂಡ್ ನಾವು ಹೇಳಿದಾಗ ಬರೋವಂಥದ್ದು ಅಥವಾ ನಮಗಿಷ್ಟ ಬಂದಾಗ ಬರೋವಂಥದ್ದು ಅಲ್ಲ ನಿಮ್ಮನ್ನು ನೋಡಿದಾಗ ಆಗಿರ್ಬೋದು ಇಲ್ಲ ನಿಮ್ಮ ಜೊತೆ ಇದ್ದಾಗ ಆಗಿರ್ಬೋದು ಹೇಗೆ ನಿಮಗೆ ಫೀಲ್ ಆಗುತ್ತೆ ಸೊ ಅದೇ ರೀತಿ ಅವ್ರಿಗೂ ಸಹ ಫೀಲ್ ಆಗ್ಬೇಕು ಹಾಗಂತ ಎಲ್ರೂ ಹಾಗೆ ಅಂತ ಅಲ್ಲ ಓಕೆನಾ ಡಿಪೆಂಡ್ ಅಪ್ ಆನ್ ಸಿಚುವೇಶನ್ ಮೇಲೂ ಸಹ ಅದು ಡಿಪೆಂಡ್ ಆಗಿರುತ್ತೆ ಏನಪ್ಪಾ ಅದು ಅಂದರೆ ಈಗ ಎಷ್ಟೋ ಜನಕ್ಕೆ ಟೆನ್ಷನ್ ಇರುತ್ತೆ ಅಂದ್ರೆ ಮಕ್ಕಳ ಬಗ್ಗೆ ಇಲ್ಲ ಫ್ಯಾಮಿಲಿ ಬಗ್ಗೆ ಸೊ ಈ ಥರದ್ದೆಲ್ಲ ಆ ಫ್ಯಾಮಿಲಿ ಅನ್ನೋದ್ಕಿನ ನಿಮ್ಮ ಬಗ್ಗೆ ಓಕೆನಾ ನನ್ನ ಗಂಡ ಕೆಲ್ಸಕ್ಕೆ ಹೋಗ್ತಾರೆ ಅವ್ರಿಗೆ ತಿಂಡಿ ಮಾಡಬೇಕು ಅವ್ರ ಬಟ್ಟೆ ವಾಶ್ ಮಾಡಬೇಕು ಮಕ್ಕಳು ರೆಡಿ ಮಾಡಬೇಕು ಸೊ ಇದೆಲ್ಲ ಇದ್ದಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಸ್ವಲ್ಪ ಫ್ರೀ ಟೈಮ್ ಸಿಕ್ಕದಂಥ ಟೈಮಲ್ಲಿ ಫ್ರೀಯಾಗಿ ಟೈಮ್ ಟೈಮ್ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ತಾವು ರೆಸ್ಟ್ ಮಾಡ್ಕೊಳ್ಳೋದು ಅಥವಾ ತಮ್ಮನ್ನ ತಮ್ಮದೇನಾದರೂ ಕೆಲಸ ಇದ್ರೆ ಮಾಡ್ಕೊಳ್ಳೋದು ಈ ಥರದ್ರಲ್ಲಿ ಕೆಲವರು ಕಾಲ ಬಿಡ್ತಾರೆ ಸೊ ಅವಾಗ ಏನಾಗುತ್ತೆ ಅಂದರೆ ನೈಟ್ ಟೈಮ್ ನೀವು ಅವ್ರಿಗೆ ನೀವು ಮೂಡ್ ಬರಲಿಲ್ಲ ಅಂತ ಅಂದ್ಕೊಂಡ್ರೆ ಅದು ಅವರ ತಪ್ಪಲ್ಲ ಓಕೆನಾ ಇನ್ನು ಬೇರೆ ಟೈಮಲ್ಲಿ ಅವರು ಆ ಥರ ಇರೋದಿಲ್ಲ ಅಲ್ವಾ ಈಗ ಮದುವೆ ಆದ ಹೊಸದ್ರಲ್ಲಿ ಅವಾಗ ಯಾರೂ ಇರೋದಿಲ್ಲ ನೀವಿಬ್ಬರೇ ಇರ್ತೀರ ಅವಾಗ ಇದೆಲ್ಲ ಅವಶ್ಯಕತೆನೇ ಇರೋದಿಲ್ಲ ಬಟ್ ಯಾವಾಗ ಫ್ಯಾಮಿಲಿ ದೊಡ್ಡದು ಆಗ್ತಾ ಹೋಗುತ್ತೆ ಸೊ ಅವಾಗ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗ್ತಾ ಹೋಗುತ್ತೆ ಆವಾಗ ಆಟೋಮೆಟಿಕ್ ಇದೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ ಬಟ್ ಏನಪ್ಪ ಅಂದರೆ ಹೌದು ನಿಮ್ಮನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ ಸಮ್ಟೈಮ್ಸ್ ಅವರು ಅರ್ಥ ಮಾಡಿಕೊಂಡು ನಿಮಗೆ ಕೋಪ್ರೇಟ್ ಮಾಡೋವಂಥದ್ದು ಒಳ್ಳೆಯದು ಮೂಡ್ ಬರ್ಸೋದು ಅವ್ರನ್ನ ಮೂಡಿಗೆ ತಗೊಂಬರೋದು ಅದ್ಯಾವುದೋ ಅಂಗಡಿಯಿಂದ ತರೋವಂಥ ವಸ್ತು ಅಲ್ಲ ಅದು ತಮ್ಮ ತಮ್ಮ ಮನಸ್ಸುಗಳಿಂದ ತಾನಾಗೆ ಹುಟ್ಟುವಂತ ಒಂದು ಫೀಲಿಂಗ್ ಭಾವನೆ ಅಂತ ಏನು ಹೇಳ್ತೀವಿ ಸೊ ಅದು ಮೂಡ್ ಇಲ್ಲದೆ ಇದ್ದಾಗ ದಯವಿಟ್ಟು ಯಾರು ಫೋರ್ಸ್ ಮಾಡಿ ಸೆಕ್ಸ್ ಮಾಡೋದಿಕ್ಕೆ ಟ್ರೈ ಮಾಡೋದಕ್ಕೆ ಹೋಗ್ಬೇಡಿ ಯಾಕೆ ಅಂದರೆ ಅದು ಅಷ್ಟೊಂದು ಚೆನ್ನಾಗಿರೋದಿಲ್ಲ ಓಕೆನಾ ಅದು ಗಂಡಂಗಾಗಿರ್ಬೋದು ಇಲ್ಲ ಹೆಂಡತಿಗಾಗಿರ್ಬೋದು ಇಬ್ಬರಲ್ಲೇ ಒಬ್ರಿಗಾಗಿರ್ಬೋದು ಮೂಡಿಲ್ಲ ಅಂದಾಗ ಸೆಕ್ಸ್ ಮಾಡಿದ್ರೆ ನಾನು ಆಗಲೇ ಹೇಳ್ದಂಗೆ ಏನೋ ಅದು ಒಂದು ಕೆಲಸ ಒಂದು ಜವಾಬ್ದಾರಿ ಮಾಡಿಬಿಡಬೇಕು ಮಾಡಿ ಓಕೆ ಮಲ್ಕೊಳ್ಳೋಣ ಅನ್ನೋ ಥರ ಇರಬಾರ್ದು ಅದು ಇಬ್ಬರೂ ಒಳ್ಳೆ ಮೂಡಲ್ಲಿದ್ದು ಸೆಕ್ಸ್ ಮಾಡಿದಂಥ ಟೈಮಲ್ಲಿ ಅದು ಒಳ್ಳೆ ಫೀಲಿಂಗ್ನ ಕೊಡುತ್ತೆ ಸೊ ಇದಾಗಿತ್ತು ಇವತ್ತಿನ ಟಾಪಿಕ್ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಥ್ಯಾಂಕ್ ಯು ಸೋ ಮಚ್ ಲವ್ ಯು ಆಲ್